ಹಾಯ್, ಹೆಲೋ, ನಮಸ್ತೆ. ಮಧ್ಯಮ ಕುಟುಂಬದ ಆಂಧ್ರ recipesಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ಆಂಧ್ರ ಫೇಮಸ್ ಆವಕಾಯ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಫಸ್ಟ್ ಟೈಮ್ ಮಾಡ್ತಿದ್ರು, ನೀವು ಎಷ್ಟೇ ಸಲ ಮಾಡಿ ಉಪ್ಪಿನಕಾಯಿ ಹಾಳಾಗ್ತಿದ್ರು ಕೂಡ ನೀವು ಈ ವಿಡಿಯೋ ನೋಡಿ ನೀವು ಮಾಡೋ ಮಿಸ್ಟೇಕ್ನ ಎಲ್ಲ ಹೇಳ್ತೀನಿ ನಾನು. ತುಂಬಾ ಸುಲಭವಾಗಿ ಸೂಪರ್ ಟೇಸ್ಟಿಯಾಗಿರುವಂತಹ ಉಪ್ಪಿನಕಾಯಿನ ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ವಿಡಿಯೋನ ಸ್ಕಿಪ್ ಮಾಡಬೇಡಿ. ಒಂದು ಒಳ್ಳೆ ಉಪ್ಪಿನಕಾಯಿ ರೆಸಿಪಿನ ನೀವು ಕಲ್ತ್ಕೊತೀರಾ, ಲೈಫ್ ಲಾಂಗ್ ನಿಮ್ಗೆ ನೆನಪಿರುತ್ತೆ. ಇಂಥವ್ರ ವಿಡಿಯೋ ನೋಡಿ ನಾನು ಉಪ್ಪಿನಕಾಯಿನ ಕಲಿತೆ ಅಂತ ತುಂಬ ಸೂಪರಾಗಿರುತ್ತೆ. ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಉಪ್ಪಿನಕಾಯಿಗಂತಲೇ ಸಪ್ರೇಟ್ ಮಾವಿನಕಾಯಿ ಬರುತ್ತೆ. ಆ ಮಾವಿನಕಾಯಿನ ನಾವು ಸೆಲೆಕ್ಟ್ ಮಾಡ್ಕೋಬೇಕಿಲ್ಲಿ. ನಾನಿಲ್ಲಿ ಮೀಡಿಯಮ್ ಸೈಜು 10 ಮಾವಿನಕಾಯಿನ ಈ ರೀತಿ ಪೀಸಸ್ ಆಗಿ ಕಟ್ ಮಾಡಿಸ್ಕೊಂಡ್ಬಂದಿದ್ದೀನಿ. ನೀವು ಒಂದು ವೇಳೆ ಮನೆಯಲ್ಲೇ ಕಟ್ ಮಾಡಿದ್ರು ಕೂಡ ಏನು ಮಾಡಬೇಕು ಗೊತ್ತಾ, ಪ್ರತಿಯೊಂದು ಪೀಸ್ಗೂ ವಾಟೆ ಬರೋ ಥರ ನೋಡ್ಕೋಬೇಕು. ಇಲ್ಲಿ ಮಾರ್ಕೆಟಲ್ಲಿ ಕಟ್ ಮಾಡಿರೋದ್ರಿಂದ ಜೀಡೆ ಬಂದಿದೆ ನೋಡಿ, ಇದನ್ನು ನಾವು ಕ್ಲೀನ್ ಮಾಡ್ಕೋಬೇಕು. ಅಲ್ಲಿ ಅವರು ತೊಳೆದುಬಿಟ್ಟು ಮಾವಿನಕಾಯಿನ ನೀಟಾಗಿ ಒರೆಸಿನೇ ಕಟ್ ಮಾಡಿರ್ತಾರೆ. ಆದರೂ ಸಹ ನಾವು ಮನೆಯಲ್ಲಿ ಈ ರೀತಿ ಪ್ರತಿಯೊಂದು ಪೀಸಲ್ಲೂ ಈ ರೀತಿ ಲೇಯರ್ ಇರುತ್ತಲ್ವ, ಅದನ್ನು ತೆಗೆದು ವಾಟೆ ಎಲ್ಲ ತೆಗೆದುಬಿಟ್ಟು ಒಂದು ಒಳ್ಳೆ ಕ್ಲಾತ್ ತಗೊಂಡು ಪ್ರತಿಯೊಂದು ಪೀಸ್ನ ಕೂಡ ಒರೆಸ್ಕೋಬೇಕಾಗುತ್ತೆ. ಆವಾಗಲೇ ಮಾವಿನಕಾಯಿ ಉಪ್ಪಿನಕಾಯಿ ನೀವು ಯಾರೇ ಹಾಕಿ ಬಿಡಿ ಹಾಳಾಗೋದಿಲ್ಲ. ಸಾಮಾನ್ಯವಾಗಿ ಸುಮಾರು ಜನ ಕಟ್ ಮಾಡಿದ ತಕ್ಷಣ ಹಾಗೆ ಸ್ವಲ್ಪ ತೇವಾಂಶದಲ್ಲೇ ಹಾಕ್ಬಿಡ್ತಾರೆ, ಹಾಗೆ ಹಾಕಬೇಡಿ. ನೋಡಿ, ಈ ರೀತಿ ಡ್ರೈ ಆಗಬೇಕು ಪೀಸಸ್ಸು. ಇವಾಗ ಅಳತೆ ಮಾಡ್ಕೊತಾ ಇದ್ದೀನಿ. ಒಂದು ಬಟ್ಲಲ್ಲಿ 2 kg ಇದೆ ಇದು. 4 ಕಪ್ನಷ್ಟು ನನಗೆ ಇಲ್ಲಿ ಮಾವಿನಕಾಯಿ ಪೀಸಸ್ ಆಯಿತು. ಈ ರೀತಿ ಮೀಡಿಯಮ್ ಸೈಜ್ ಸಾಸಿವೆ ತಗೊಳ್ಳಿ. ಸಾಸಿವೆನ ಉರಿಬಾರ್ದು, ಹಾಗೇ ಪುಡಿ ಮಾಡ್ಕೊಂಡು ಹಾಕ್ಕೋಬೇಕು. ನಾವು ಮಾವಿನಕಾಯಿನ ಯಾವ ಕಪ್ನಲ್ಲಿ ಅಳತೆ ಮಾಡಿರ್ತೀವೋ ಅದೇ ಕಪ್ನಲ್ಲೇ ಸಾಸಿವೆ ಪುಡಿನ ಕೂಡ 3/4 ಕಪ್ನಷ್ಟು ಹಾಕೋಬೇಕು. ನಿಮಗೆ ಒಂದು ವೇಳೆ ಅಷ್ಟು ಬೇಡ ಅಂದರೆ ಅರ್ಧ ಕಪ್ ಕೂಡ ಹಾಕೋಬೋದು. ಸಾಸಿವೆ ಪುಡಿ ಜಾಸ್ತಿ ಹಾಕೋದ್ರಿಂದ ಗ್ರೇವಿ ಚೆನ್ನಾಗಿರುತ್ತೆ, ಜಾಸ್ತಿ ಟೇಸ್ಟಿಯಾಗೂ ಇರುತ್ತೆ. ಹಾಗೆಯೇ ಉಪ್ಪು ಹಾಕ್ಕೋಬೇಕು. ಉಪ್ಪಿನ ಪುಡಿನ, ಸಾಲ್ಟ್ನ ಹಾಕಕ್ಕೆ ಹೋಗಬೇಡಿ. ಉಪ್ಪು ಅರ್ಧ ಗಂಟೆ ಬಿಸಿಲಲ್ಲಿಟ್ಟು ನಾವು ಯಾವ ಕಪ್ನಲ್ಲಿ ಅಳತೆ ಮಾಡ್ಕೊತೀವೋ ಎಲ್ಲ ಅದೇ ಕಪ್ನಲ್ಲಿ ಅಳತೆ ಮಾಡ್ಕೋಬೇಕು. 3/4 ಕಪ್ಪು ಸಾಸಿವೆ ಪುಡಿ, 3/4 ಕಪ್ಪು ಉಪ್ಪಿನ ಪುಡಿ, 3/4 ಕಪ್ಪು ಖಾರದ ಪುಡಿ, ಇವು ಮೂರು ಕರೆಕ್ಟಾಗಿ ಹಾಕಿದ್ರೆ ನಮಗೆ ಪರ್ಫೆಕ್ಟಾಗಿರುತ್ತೆ ಉಪ್ಪಿನಕಾಯಿ. ಹಾಗೆಯೇ ಮೆಂತ್ಯನ ರೋಸ್ಟ್ ಮಾಡಿಬಿಟ್ಟು 2 ಟೇಬಲ್ ಸ್ಪೂನು ಪುಡಿನ ಹಾಕ್ಕೋಬೇಕು. 1 ಟೇಬಲ್ ಸ್ಪೂನು ಅರಿಶಿನ ಪುಡಿ ಹಾಕ್ಕೋಬೇಕು. ನಮ್ಮ ಖಾರದ ಪುಡಿಯಲ್ಲಿ ಅರಿಶಿನ ಪುಡಿ ಇರೋದ್ರಿಂದ ನಾನಿಲ್ಲಿ ಹಾಕಿಲ್ಲ. ಆದಷ್ಟು ಫ್ರೆಶ್ ಆಗಿರುವಂತಹ ಖಾರದ ಪುಡಿನ ತಗೊಳ್ಳಿ, ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಈ ಡ್ರೈ ಇಂಗ್ರೀಡಿಯೆಂಟ್ಸ್ನೆಲ್ಲ ಕೂಡ ನಾವು ಈ ರೀತಿ ಒಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಪುಡಿ ಮಾತ್ರ ಮಿಸ್ ಮಾಡೋಕ್ಕೆ ಹೋಗಬೇಡಿ, ಇಲ್ಲಿ ತೋರಿಸ್ಲಿಲ್ಲ ಅಂತ ಹೇಳ್ಬಿಟ್ಟು ಮರ್ತೋಗಬೇಡಿ. ಅರಿಶಿನ ಪುಡಿ 1 ಟೇಬಲ್ ಸ್ಪೂನು ಹಾಕ್ಕೋಬೇಕು. ಯಾವುದೇ ಉಪ್ಪಿನಕಾಯಲ್ಲಾಗಲಿ ಬಿಡಿ, ಅರಿಶಿನ ಪುಡಿ ಹಾಕ್ಲೇಬೇಕು. ನಾನಿಲ್ಲಿ ನೋಡಿ ಮಾವಿನಕಾಯಿ ಪೀಸಸ್ನ 4 ಕಪ್ ಆಯ್ತಲ್ವ ಬಟ್ಲಲ್ಲಿ ನನಗೆ. ಇಲ್ಲಿ ನಾನು ಒಂದು ಅಗಲವಾಗಿರುವಂತಹ ಪ್ಲಾಸ್ಟಿಕ್ ಬೇಷನಲ್ಲಿ ಹಾಕ್ಕೊಂಡಿದ್ದೀನಿ. ಉಪ್ಪಿನಕಾಯಿ ಕಲಸೋವಾಗ ನೋಡಿ ಮಾವಿನಕಾಯಿ ಪೀಸ್ ಯಾವ ರೀತಿ ಡ್ರೈ ಆಗಿದೆ, ಈ ರೀತಿ ಇರಬೇಕು. ಆವಾಗಲೇ ನಮಗೆ ಉಪ್ಪಿನಕಾಯಿ ಹಾಳಾಗೋದಿಲ್ಲ. ಹಾಗೆಯೇ ಪೀಸು ನಾವು ಒಂದು ವರ್ಷ ಇಟ್ಟರೂ ಕೂಡ ಫ್ರೆಶ್ ಆಗಿ ಇರುತ್ತೆ, ಗಟ್ಟಿಯಾಗಿ.
ಇವಾಗ ಇದಕ್ಕೆ ನಾವು ಅರ್ಧ ಕಪ್ನಷ್ಟು ಅಳತೆ ಮಾಡ್ಕೊಂಡಿದ್ವಲ್ಲ ನಾವು ಮಾವಿನಕಾಯಿ ಪೀಸ್ನ, ಅದೇ ಕಪ್ನಲ್ಲೇ ಅರ್ಧ ಕಪ್ನಷ್ಟು ಕಡಲೆಕಾಯಿ ಎಣ್ಣೆನೇ ಹಾಕ್ಕೋಬೇಕು. ಇದಕ್ಕೆ ಎಳ್ಳೆಣ್ಣೆ ಅಥವಾ ಕಡಲೆಕಾಯಿ ಎಣ್ಣೆ, ಹಸಿದೇನೆ ಬಿಸಿ ಮಾಡೋಕ್ಕೆ ಹೋಗ್ಬಾರ್ದು. ಎಣ್ಣೆನ ನಿಮಗೆ ಹಾಳಾಗ್ಬಿಡುತ್ತೆ ಬಿಸಿ ಮಾಡಿದ್ರೆ, ತುಂಬ ಬೇಗನೆ ಒಂದೆರಡು ತಿಂಗಳಿಟ್ಟರೆ ಸಾಕು ಹಾಳಾಗ್ಬಿಡುತ್ತೆ. ಹಾಗೆಯೇ ಮೆಂತ್ಯ ಶಾಸ್ತ್ರಕ್ಕೆ ಪ್ರತಿಯೊಬ್ಬರೂ ಸಹ ಹಸಿ ಮೆಂತ್ಯನ ಒಂದು ಸ್ವಲ್ಪ ಹಾಕ್ತಾರೆ, ಒಂದು ಟೀ ಸ್ಪೂನಷ್ಟು. ಹಾಗೆಯೇ ಬೆಳ್ಳುಳ್ಳಿ ನಮ್ಮ ಇಷ್ಟ, ನಾನು ಇಲ್ಲಿ 4 ಗಡ್ಡೆ ಬೆಳ್ಳುಳ್ಳಿನ ಸಿಪ್ಪೆ ಸುಲಿದು ಹಾಕಿದ್ದೀನಿ, ಜಜ್ಜಿಬಿಟ್ಟಾದರೂ ಹಾಕ್ಕೋಬೋದು. ಈ ರೀತಿ ಎಣ್ಣೆನ ಫಸ್ಟು ಒಂದು ಅರ್ಧ ಕಪ್ನಷ್ಟು ಹಾಕ್ಕೊಳ್ಳೋದ್ರಿಂದ ಮಾವಿನಕಾಯಿ ಪೀಸು ನಮಗೊಂದು ವರ್ಷ ಇಟ್ಟರೂ ಕೂಡ ಗಟ್ಟಿಯಾಗೇ ಇರುತ್ತೆ. ಮೆತ್ತಕ್ಕಿದ್ರೆ ಸುಮಾರು ಜನ ತಿನ್ನೋಕ್ಕೆ ಇಷ್ಟಪಡೋದಿಲ್ಲ. ಅದಕ್ಕೆ ಗಟ್ಟಿಯಾಗಿರಬೇಕು ಅಂದರೆ ಈ ರೀತಿ ಫಸ್ಟೇ ಎಣ್ಣೆ ಹಾಕ್ಬಿಟ್ಟು ಈ ರೀತಿ ಡ್ರೈ ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಕ್ಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ನಿಮಗೆ ಈ ರೀತಿ ಮಾವಿನಕಾಯಿ ಉಪ್ಪಿನಕಾಯಿ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಿಮಗೆ ಹೊಸ್ದಾಗಿ ನೋಡ್ತಿರೋರ್ಗಾದರೆ ಸ್ವಲ್ಪ ಡೌಟ್ ಬರ್ಬೋದು, ಹಸಿ ಎಣ್ಣೆ ಹಾಕಿರ್ತಾರೆ, ಹಾಗೆಯೇ ಹಸಿ ಸಾಸಿವೆನ ಪುಡಿ ಮಾಡಾಕಿರ್ತಾರೆ, ಟೇಸ್ಟ್ ಯಾವ ರೀತಿ ಇರುತ್ತೆ ಅಂತ. ಒಂದು ಸಲ ನೀವು ಇದನ್ನು ಟೇಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ದೋಸೆ ಜೊತೆಗೂ ಅಷ್ಟೇ ಈ ಉಪ್ಪಿನಕಾಯಿ ಬಿಸಿ ಅನ್ನಕ್ಕೆ ಅಲ್ಲ, ದೋಸೆಗೂ ತುಂಬ ಚೆನ್ನಾಗಿರುತ್ತೆ. ಈ ರೀತಿ ಒಂದು ಸಲ ನಾವು ಸ್ಪೂನಲ್ಲಿ ಕಲಿಸ್ಕೊಂಡು ಈ ರೀತಿ ಕೈಯಲ್ಲೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇವಾಗ ನಾವು ಇದನ್ನು ಪ್ಲಾಸ್ಟಿಕ್ ಡಬ್ಬನಲ್ಲಿ ಹಾಕಿ ಸ್ಟೋರ್ ಮಾಡ್ಕೊಳ್ಳೋಣ. ನಿಮ್ಮ ಹತ್ರ ಪಿಂಗಾಣಿ ಗಾಜಿಂದಿದ್ದರೆ ಗಾಜಿಂದಲ್ಲಿ ಪಿಂಗಾಣಿದ್ರಲ್ಲಾದ್ರೂ ಸ್ಟೋರ್ ಮಾಡ್ಕೋಬೋದು. ಅಲ್ಯೂಮಿನಿಯಮಲ್ಲಿ ಮಾತ್ರ ಇದನ್ನು ಸ್ಟೋರ್ ಮಾಡ್ಕೊಳ್ಬಾರ್ದು. ಇದನ್ನು ನೋಡಿ ಎಲ್ಲ ನಾನಿಲ್ಲಿ ಈ ರೀತಿ ಪ್ಲಾಸ್ಟಿಕ್ ಡಬ್ಬನಲ್ಲಿ ಹಾಕಿದ್ದೀನಿ. ಹಾಗೆಯೇ ಆವಾಗಲೇ ಅರ್ಧ ಕಪ್ ಹಾಕಿದ್ವಲ್ಲ, ಇವಾಗ ಮುಕ್ಕಾಲು ಕಪ್ನಷ್ಟು ಕಡಲೆಕಾಯಿ ಎಣ್ಣೆನ ಹಾಕ್ಕೊತಾ ಇದ್ದೀನಿ ಹಸಿದೇನೆ. ಈ ರೀತಿ ಹಾಕ್ಬಿಟ್ಟು ಕಲಸೋದು ಏನು ಬೇಡ, ಮುಚ್ಚಳ ಮುಚ್ಚಿ 3 ದಿನ ಇದನ್ನು ಒಂದು ಸೈಡಲ್ಲಿ ಇಟ್ಬಿಡಿ, ಏನು ಕದಲ್ಸೋಕೆ ಹೋಗ್ಬಾರ್ದು. 3 ದಿನ ಆದಮೇಲೆ ತಪ್ಪದೇ ಇದನ್ನು ನಾವು ಈ ರೀತಿ ತೆಗೆದುಬಿಟ್ಟು ಕಲಿಸ್ಕೋಬೇಕಾಗುತ್ತೆ. ಪ್ರತಿಯೊಬ್ಬರು ಅಷ್ಟೇ ಯಾವುದೇ ಉಪ್ಪಿನಕಾಯಿ ಮಾಡಲಿ ಬಿಡಿ, 3 ದಿನ ಇದನ್ನು ಕದಲಿಸ್ದೆ ಸೈಡ್ಗೆ ಇಟ್ಬಿಟ್ಟು ನಾವು 3 ದಿನ ಆದಮೇಲೆ ಇದನ್ನು ಒಂದು ಬೇಷನ್ಗೆ ಹಾಕ್ಕೊಂಬಿಟ್ಟು ಅಗಲವಾಗಿರುವಂತಹ ಬೇಷನಲ್ಲಿ ನೀಟಾಗಿ ಕಲಿಸ್ಕೋಬೇಕು. ಈ ಟೈಮಲ್ಲಿ ನಮಗೆ ಉಪ್ಪು, ಖಾರ, ಸಾಸಿವೆ ಪುಡಿ ಏನು ಕಮ್ಮಿ ಆದರೂ ಸಹ ನಾವು ನೋಡಿಕೊಂಡು ಹಾಕ್ಕೋಬೋದು. ಹಾಗೆಯೇ ನಾವು ಹಾಕಿರೋ ಉಪ್ಪಿನಕಾಯಿ ಪರ್ಫೆಕ್ಟಾಗಿಲ್ಲ ಅಂದರೆ ಆ ಮೇಲೆ ಎಣ್ಣೆ ಇದೆ ಅಲ್ವಾ, ಆ ಎಣ್ಣೆ ಎಲ್ಲ ಸಹ ನೊರೆ ನೊರೆ ಥರ ಬಂದುಬಿಡುತ್ತೆ. ಈ ರೀತಿ ಮೇಲೆ ಎಣ್ಣೆ ಎಲ್ಲ ಬಂದರೆ ನಮಗೆ ನೀವು ಒಂದು ವರ್ಷ ಇಟ್ಟರೂ ಕೂಡ ಇನ್ನು ಹಾಳಾಗೋದೇ ಇಲ್ಲ. ನೋಡಿ ಉಪ್ಪಿನಕಾಯಿ ನೋಡ್ಬೋದು ಎಷ್ಟು ಕಲರ್ಫುಲ್ಲಾಗಿ, ಗ್ರೇವಿ ಅಷ್ಟೇ ಎಷ್ಟು ಪರ್ಫೆಕ್ಟಾಗಿದೆ ಅಲ್ವಾ. ನಾನು ಹೇಳಿರೋ ಮೆಜರ್ಮೆಂಟ್ಸ್ನಲ್ಲಿ ನೀವೇನಾದರೂ ಈ ರೀತಿ ಉಪ್ಪಿನಕಾಯಿನ ಮಾಡಿದ್ರೆ ನಿಮಗೆ ಎಷ್ಟು ದಿನ ಆದರೂ ಸಹ ಉಪ್ಪಿನಕಾಯಿ ಹಾಳಾಗೋದೇ ಇಲ್ಲ. ಹಾಗೆಯೇ ಉಪ್ಪು, ಸಾಸಿವೆ, ಮಾವಿನಕಾಯಿ ಪೀಸಸ್ಸು ಇವನ್ನೆಲ್ಲ ಕೂಡ ಬಿಸಿಲಲ್ಲಿ ಒಂದು ಅರ್ಧ ಗಂಟೆ ಇಟ್ಕೊಳ್ಳಿ. ಹಾಗೆಯೇ ನಾವು ಇಲ್ಲಿ ಮಾವಿನಕಾಯಿ ಉಪ್ಪಿನಕಾಯಿ ಹಾಕುವಾಗ ಬಳಸ್ತೀವಲ್ವ, ಈ ಬೇಷನ್ ಆಗಿರ್ಬೋದು, ಹಾಗೆಯೇ ಪ್ಲಾಸ್ಟಿಕ್ ಡಬ್ಬ ಆಗಿರ್ಬೋದು, ಏನೇ ಆಗಲಿ ಬಿಡಿ, ಫಸ್ಟೇ ನೀಟಾಗಿ ತೊಳೆದ್ಬಿಟ್ಟು ಒಂದು ಅರ್ಧ ಗಂಟೆ ಬಿಸಿಲಲ್ಲಿ ನೀಟಾಗಿ ಒಣಗಿಸಿ ಆ ನಂತರ ಉಪ್ಪಿನಕಾಯಿನ ಹಾಕ್ಕೊಳ್ಳಿ. ನಿಮಗೆ ಯಾವುದೇ ಕಾರಣಕ್ಕೂ ಯಾರೇ ಮಾಡಿದ್ರೂ ಸಹ ಉಪ್ಪಿನಕಾಯಿ ಅನ್ನೋದೇ ಹಾಳಾಗೋದಿಲ್ಲ, ತುಂಬಾ ಟೇಸ್ಟಿಯಾಗಿರುತ್ತೆ. ನಿಮಗೆ ಒಂದು ವೇಳೆ ಹಸಿ ಸಾಸಿವೆ ಪುಡಿ ಹಾಕೋದು ಇಷ್ಟ ಇಲ್ಲ ಅನ್ನೋ ಥರ ಇದ್ದರೆ ದೊಡ್ಡ ಸಾಸಿವೆ ಬರುತ್ತಲ್ವ, ಮೀಡಿಯಮ್ ಸೈಜು ಆ ಥರ ಸಾಸಿವೆ ತಂದು, ಚಿಕ್ಕ ಸಾಸಿವೆ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ರೋಸ್ಟ್ ಮಾಡಿಬಿಟ್ಟು ಪುಡಿ ಮಾಡ್ಕೊಂಡು ಹಾಕ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ಇದನ್ನು ನಾವು ಒಂದು ವರ್ಷ ಇಟ್ಟರೂ ಕೂಡ ಏನೂ ಹಾಳಾಗೋದಿಲ್ಲ, ಸೂಪರ್ ಟೇಸ್ಟಿಯಾಗಿರುತ್ತೆ. ಆಂಧ್ರನಲ್ಲಿ ಯಾಕೆ ಹಸಿ ಎಣ್ಣೆ ಹಾಗೆಯೇ ಹಸಿ ಸಾಸಿವೆ ಪುಡಿನ ಹಾಕ್ತಾರೆ ಅಂದರೆ, ನಾವು ಒಂದು ವೇಳೆ ಬಿಸಿ ಮಾಡಿ ಎಣ್ಣೆ ಹಾಕಿದ್ರೆ ತುಂಬ ಬೇಗನೆ ಹಾಳಾಗ್ಬಿಡುತ್ತೆ 2-3 ತಿಂಗಳಿಗೆಲ್ಲನೂ. ಇದು ತುಂಬ ಒಂದು ವರ್ಷ 1.5 ವರ್ಷವರೆಗೂ ಇಟ್ಟರೂ ಕೂಡ ಹೀಗೇ ಇರುತ್ತೆ. ಹಾಗೆಯೇ ನಾವು ಈ ರೀತಿ ಹಸಿ ಎಣ್ಣೆ ಹಾಕೋದ್ರಿಂದ ಪೀಸು ಅಷ್ಟೇ ಮೆತ್ತಕ್ಕಾಗೋದಿಲ್ಲ, ಗಟ್ಟಿಯಾಗೇ ತುಂಬ ಅಂದರೆ ತುಂಬ ರುಚಿಯಾಗಿರುತ್ತೆ. ನೀವು ಯಾವತ್ತಾದರೂ ಆಂಧ್ರ ಸ್ಟೈಲ್ ಉಪ್ಪಿನಕಾಯಿನ ಟೇಸ್ಟ್ ಮಾಡಿದರೆ ಕಾಮೆಂಟ್ನಲ್ಲಿ ನನಗೂ ಕೂಡ ಒಂದು ಸಲ ತಿಳಿಸಿ. ತುಂಬಾ ಸೂಪರಾಗಿರುತ್ತೆ. ಬಿಸಿ ದೋಸೆಗೆ ಬೇಳೆ ಸಾರೆಲ್ಲ ಮಾಡಿದಾಗ ನಂಚ್ಕೊಳ್ಳೋಕ್ಕೆ, ಇಲ್ಲಾಂದರೆ ಪಪ್ಪು ಮಾಡ್ತಾರಲ್ವ, ಸ್ವಲ್ಪ ತುಪ್ಪ ಹಾಕ್ಕೊಂಡು ತಿಂತಿದ್ರೆ ಸೂಪರಾಗಿರುತ್ತೆ. ಖಂಡಿತ ನೀವು ಟ್ರೈ ಮಾಡಿ, ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೂ ಫ್ಯಾಮ್ಲಿಗೂ ಶೇರ್ ಮಾಡಿ. Thanks for watching.